ಡಿಕೆಶಿ ವಿರುದ್ಧ ಬೆಂಗಳೂರು ಶಾಸಕರ ಅಸಮಾಧಾನ. ಬಿಬಿಎಂಪಿ ಚುನಾವಣೆ ಅಂತೀರಿ, ಈಗ ಬೆಲೆ ಹೆಚ್ಚಿಸ್ತಿದ್ದೀರಿ. ಪೆಟ್ರೋಲ್ ರೇಟ್ ಏರಿಸಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದೇವೆ. ಈಗಿನ ನೀರಿನ ರೇಟ್ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದೀರಿ. ಈಗ ಜನರ ವಿರೋಧ ಕಟ್ಟಿಕೊಂಡು ಹೋದ್ರೆ ಸೋಲು ನಿಶ್ಚಿತ. ಈಗಿನ ಪರಿಸ್ಥಿತಿಯಲ್ಲಿ ಬರೋ ಸೀಟ್ ಸಹ ಬರಲ್ಲ. ಬೆಂಗಳೂರಿನ ಬಗ್ಗೆ ತೀರ್ಮಾನಿಸುವ ಮುನ್ನ ಚರ್ಚಿಸಿ, ನಮ್ಮ ಜೊತೆ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಿ. ಡಿಸಿಎಂ ಡಿಕೆಶಿ ಮುಂದೆ ಬೆಂಗಳೂರು ಶಾಸಕರ ಅಳಲು. ನೀವು ಕೊಡುವ ಹೇಳಿಕೆಯಿಂದ ನಮಗೆ ಸಮಸ್ಯೆ, ಸ್ಥಳೀಯ ಆಕಾಂಕ್ಷಿಗಳಿಗೆ ನಾವು ಉತ್ತರ ಕೊಡಬೇಕು. ಕೆಲವರು ಪಕ್ಷಾಂತರ ಮಾಡುವ ಸಾಧ್ಯತೆಗಳು ಇದೆ. ಸಿಎಂ ಬಳಿಯೂ ಈ ಬಗ್ಗೆ ಚರ್ಚೆ ನಡೆಸಲು ನಿರ್ಧಾರ. ನೀರಿನ ಬಿಲ್ ಹೆಚ್ಚಿಸದಂತೆ ಸಿಎಂಗೂ ಮನವಿ ಸಾಧ್ಯತೆ. ಡಿಕೆಶಿ ವಿರುದ್ಧ ಬೆಂಗಳೂರು ಶಾಸಕರು ಅಸಮಾಧಾನಗೊಂಡಿದ್ದಾರೆ. ಬಿಬಿಎಂಪಿ ಚುನಾವಣೆ ಅಂತೀರಿ, ಈಗ ಬೆಲೆ ಹೆಚ್ಚಿಸಿದ್ದೀರಿ. ಪೆಟ್ರೋಲ್ ರೇಟ್ ಏರಿಸಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದೇವೆ. ಈಗ ನೀರಿನ ರೇಟ್ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದೀರಿ. ಈಗ ಜನರ ವಿರೋಧ ಕಟ್ಟಿಕೊಂಡು ಹೋದ್ರೆ ಸೋಲು ನಿಶ್ಚಿತ. ಈಗಿನ ಪರಿಸ್ಥಿತಿಯಲ್ಲಿ ಬರೋ ಸೀಟ್ ಸಹ ಬರಲ್ಲ ಅಂತಿದ್ದಾರೆ. ಬೆಂಗಳೂರಿನ ಬಗ್ಗೆ ತೀರ್ಮಾನಿಸುವ ಮುನ್ನ ಚರ್ಚಿಸಿ ಅಂತಿದ್ದಾರೆ. ನಮ್ಮ ಜೊತೆ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಿ. ಡಿಸಿಎಂ ಡಿಕೆಶಿ ಮುಂದೆ ಬೆಂಗಳೂರು ಶಾಸಕರು ಅಳಲು ತೋಡಿಕೊಂಡಿದ್ದಾರೆ. ನೀವು ಕೊಡುವ ಹೇಳಿಕೆಯಿಂದ ನಮಗೆ ಸಮಸ್ಯೆ, ಸ್ಥಳೀಯ ಆಕಾಂಕ್ಷಿಗಳಿಗೆ ನಾವು ಉತ್ತರ ಕೊಡಬೇಕು. ಕೆಲವರು ಪಕ್ಷಾಂತರ ಮಾಡುವ ಸಾಧ್ಯತೆಗಳಿವೆ. ಸಿಎಂ ಬಳಿಯೂ ಈ ಬಗ್ಗೆ ಚರ್ಚೆ ನಡೆಸಲು ನಿರ್ಧಾರ ಕೈಗೊಂಡಿದ್ದೇವೆ. ನೀರಿನ ಬಿಲ್ ಹೆಚ್ಚಿಸದಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೂ ಮನವಿ ಸಾಧ್ಯತೆ ಇದೆ.